ಇವತ್ತು ನೆನ್ನೆ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಒಬ್ಬ ರೈತರ ಬೆಳೆಗಳನ್ನು ಬೆಳೆದು ಜೋಳ ಜೋಳ ಬೆಳೆದ್ರೆ ಒಂದು ಎಕರೆಗೆ ಐವತ್ತು ಅನ್ನೋ ಒಂದು ಲಕ್ಷನೋ ಬರುತ್ತೆ ಅಷ್ಟು ದುಡ್ಡು ಬರ್ತಾ ಇರೋದು ಜೋಳದಲ್ಲೇ ಆ ಜೋಳ ಒಂದು ರೈತರ ಹತ್ರ ವ್ಯಾಪಾರ ಮಾಡಿಕೊಂಡು ಏನು ನೆನ್ನೆ ಡಿ ಎನ್ ರಾಮಕೃಷ್ಣ ಅಂತಕ್ಕಂಥ ವ್ಯಾಪಾರಿ ಒಂದು ಪೆರಸಂದ್ರದವರು ರೈತರ ಹತ್ರ ಪರ್ಚೇಸ್ ಮಾಡಿಕೊಂಡು ಅದನ್ನು ಹೈದ್ರಾಬಾದಲ್ಲಿ ಸಾಬ್ರಿಗೆ ಮುಸ್ಲಿಮರಿಗೆ ಅವ್ರು ವ್ಯಾಪಾರ ಮಾಡ್ತಕ್ಕಂಥದ್ದು ರೈತರು ಬೆಳೀತಾರೆ ಒಂದಷ್ಟು ಜನ ವ್ಯಾಪಾರ ಮಾಡ್ತಕ್ಕಂಥದ್ದು ಹಿಂದೂಗಳೇ ಇದ್ದಾರೆ ಅವ್ರು ಮಾರ್ತಕ್ಕಂಥದ್ದನ್ನು ಕೆಲವರು ಮುಸ್ಲಿಮರು ಪರ್ಚೇಸ್ ಮಾಡ್ತಾರೆ ಈಗ ಶಿಟ್ಲಗಢದಲ್ಲಿ ತೊಂಬತ್ತು ಭಾಗ ಮುಸ್ಲಿಮಾನರು ರೇಷ್ಮೆಯನ್ನು ಪರ್ಚೇಸ್ ಮಾಡ್ತಾರೆ ಕೈಗಾರಿಕೆಯಲ್ಲಿ ನೂಲು ತೆಗಿತಾರೆ ಕೆಲಸ ಮಾಡ್ತಾರೆ ಆದರೆ ಇಲ್ಲಿ ಯಾವತ್ತೂ ಈ ದೊಡ್ಡ ಮಟ್ಟಕ್ಕೆ ಕಿತ್ತಾಟ ಆಗಿಲ್ಲ ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು ಮುಸಲ್ಮಾನರು ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದ ತಕ್ಷಣ ಮುಸಲ್ಮಾನರಿಗೆ ಇದ್ದಕ್ಕಿದ್ದಂಗೆ ಅವರಿಗೆ ಶಕ್ತಿ ಬಂದ್ಬಿಡುತ್ತೆ ಯಾಕಂತ ಹೇಳಿದ್ರೆ ಏನಾದರೂ ಮಾಡಿದ್ರೆ ನಡೀತದೆ ಅಂತ ಇವತ್ತು ಮೊನ್ನೆ ಶ್ರೀನಿವಾಸ ಸಾಗರದಲ್ಲಿ ನಾವು ಶಾಂತಿಯುತವಾಗಿ ಒಂದು ಹೋರಾಟ ಮಾಡಿ ಒಂದು ಎಸ್ ಪಿ ಅವ್ರಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ನಾವು ಶ್ರೀನಿವಾಸ ಸಾಗರದಲ್ಲಿ ನೀರು ಇದೆ ಕೋಡಿ ಹೋಗ್ತಾ ಇದೆ ಒಂದು ಜಲಾಶಯದಲ್ಲಿ ಬಂದಿರತಕ್ಕಂಥ ಸುಂದರವಾದ ತಾಣ ಆಗಿದೆ ಆ ಒಂದು ಕೋಡಿಯಲ್ಲಿ ಒಂದು ಗಂಗಮ್ಮನ ತಾಯಿನ ಏನು ಒಂದು ಇಟ್ಟಿದ್ದಾರೆ ಅದರ ಮೇಲೆ ಮುಸಲ್ಮಾನ್ ಹೆಣ್ಮಕ್ಳು ಅದ್ರ ಮೇಲೆ ಕಾಲಿಟ್ಕೊಂಡು ಆ ದೌರ್ಜನ್ಯ ಏನು ಮಾಡಿರ್ತಕ್ಕಂಥದನ್ನು ನಾವು ಖಂಡಿಸಿ ಹೋರಾಟ ಕೂಡ ಮಾಡಿದ್ವಿ ಆಗಲೇ ಎರಡು ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಇದೆ ಇದುವರೆಗೂ ಏನು ಆಕ್ಷಿಣ್ಯ ತಗೊಂಡಿಲ್ಲ ಮುಸ್ಲ್ಮಾನರಿಗೆ ಇವತ್ತು ಹೆಂಗಾಗಿದೆ ಹೇಳಿದ್ರೆ ಅವರು ಮಾಡಿದ್ದೇ ರಾಜೇಶ್ವರಿಗೆ ಎಲ್ಲ ಒಂದು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕುಮ್ಮಕ್ಕ ಕೊಡ್ತಕ್ಕಂಥದ್ದು ನೋಡಿದಿರ ಇವತ್ತು ಜಮೀರ್ ಅಹಮದು ಕೂಡ ಅವರಿಗೆ ಪರವಾಗಿ ನಿಂತ್ಕೊಂಡು ಆ ದುಡ್ಡು ಕೊಡೋರು ಎಫ್ ಐ ಆರ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿ ದುಡ್ಡು ಎತ್ಕೊಂಡ್ಬರೋರ್ನ ಕೂಡ ಇವರು ಫೋನ್ ಮಾಡಿ ಮಾಡಿದ ಅವರು ವಾಪಸ್ ಹೋಗಿದ್ದಾರೆ ಇವತ್ತು ಏನು ಇವತ್ತು ರಾಮಕೃಷ್ಣ ಹಬ್ಬದ ಬೆಳಿಗ್ಗೆ ಮಾತಾಡಿದೆ ಆತ ಯಾವ ಸ್ಥಿತಿ ಇದೆ ಅಂದರೆ ಅವ್ರ ಮನೆ ಹತ್ರ ದಿನಾ ಬೆಳಗ್ಗೆ ರೈತರು ಹೋಗಿ ಕೂತ್ಕೊತಾ ಇದ್ದಾರೆ ಯಾಕಂದರೆ ರೈತ್ರಿಗೆ ದುಡ್ಡು ಕೊಡಬೇಕು ಆ ದುಡ್ಡು ಕೊಟ್ಟಿಲ್ಲ ಅಂದರೆ ಆತ ಈಗ ನಾನು ನೇಣಾಕೊಂಡು ಸಾಯ್ಬೇಕನ್ನ ಆ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾನೆ ಇವತ್ತು ಯಾವುದೇ ಕಾರಣಕ್ಕೆ ಈ ಥರ ದೋರಣಿಗಳಿಗೆ ಒಂದು ಅವಕಾಶ ಕೊಡಬಾರ್ದು ಎಸ್ ಪಿ ಅವರು ಇಮಿಡಿಯೇಟಾಗಿ ಅವರು ಪರವಾಗಿ ನಿಂತ್ಕೋಬೇಕು ಅವ್ರನ್ನ ಅರೆಸ್ಟ್ ಮಾಡಬೇಕು ದುಡ್ಡು ತಗೊಡ್ಬೇಕು ಅಂತಕ್ಕಂಥ ನಮ್ಮದು ಇದಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಹೋರಾಟ ಮಾಡೋದು ಒಂದು ಗ್ಯಾರಂಟಿ ಆಗುತ್ತೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಕೂಡ ಕಳಿಸಿ ನಾವು ಇರ್ತಿವಿ ಅಂತಕ್ಕಂತಹ ಇದೆ ಏಸಾಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ ಇಷ್ಟು ದಿನ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡ್ಲಾಗುತ್ತಿದೆ ನಮ್ಮ ಅಡ್ರೆಸ್ ಬಂದು ಬಿಬಿ ರೋಡ್ ಅಪೋಲೋ ಫಾರ್ಮಸಿ ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು ಎರಡನೇ ಅಂಗಡಿ ಬರುತ್ತೆ ಒಮ್ಮೆ ಭೇಟಿ ಕೊಡಿ ಏಸಾಕೋಟೆ